ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಮಗೆ ಇಷ್ಟಪಟ್ಟು ತುಂಬ ತೊಂದರೆ ಮಾಡ್ತಿದ್ದೀರಾ, ನೋವು ಮಾಡ್ತಿದ್ದೀರಾ, ಅಥವಾ ನಿಮಗೆ ಕೊನೆ ತನಕ ಇರ್ತೀನಿ ಅಂದವರು ಅದರಲ್ಲಿ ಬಿಟ್ಟು ಹೋಗ್ತಿದ್ದೀರಾ, ಹೌದಾ? ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಒಟ್ಟಿನಲ್ಲಿ ನಿಮ್ಮಂತೆ ಆಗಬೇಕು. ಅಂದರೆ ಸಾಯೋವರೆಗೂ ನಿಮ್ಮ ಕೈಯಲ್ಲಿರಬೇಕು, ನೀವು ಹೇಳಿದ ಮಾತು ಅವ್ರು ಕೇಳಬೇಕು, ಹೌದಾ? ಆ ರೀತಿ ಮಾಡೋ ಈ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, 100ಕ್ಕೆ 100ರಷ್ಟು ಫಲಿತಾಂಶ ವೀಳ್ಯದೆಲೆ ಮತ್ತು ಉಪ್ಪಿನಿಂದ ಬಲಿಷ್ಠ ವಶೀಕರಣ ವೀಕ್ಷಕರೇ. ವೀಕ್ಷಕರೇ, ಒಂದು 11 ವೀಳ್ಯದೆಲೆ ವೀಕ್ಷಕರೇ, ಹೌದಾ? 11 ವೀಳ್ಯದೆಲೆ, ನಿಮ್ಮ ಎಡಗೈ ಮುಷ್ಟಿಯಷ್ಟು ಉಪ್ಪು ವೀಕ್ಷಕರೇ, ಅಂದರೆ ಸಾಧಾರಣ ಉಪ್ಪು ಅಲ್ಲ, ಕಲ್ಲುಪ್ಪು ವೀಕ್ಷಕರೇ, ಹೌದಾ? 11 ವೀಳ್ಯದೆಲೆ ಮತ್ತು ಕಲ್ಲುಪ್ಪು ನಿಮ್ಮ ಕೈ ಮುಷ್ಟಿಯಷ್ಟು, ಹೌದಾ? ಈ ಎರಡೂ ತೊಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಯಾರನ್ನ ವಶ ಮಾಡ್ಕೋತೀರಾ, ಯಾರನ್ನ ನಿಮ್ಮ ಜೀವನ ಪೂರ್ತಿ ಫಲಿತಾಂಶ ಮಾಡ್ಕೋತೀರಾ, ಅವರ ಮನೆ ಅಥವಾ ಅವರು ಓಡಾಡುವ ಅಕ್ಕಪಕ್ಕದ ಜಾಗ ಆಗಿರ್ಬೋದು ವೀಕ್ಷಕರೇ, ಅವ್ರ ಮನೆ ಹತ್ತಿರ ಅಕ್ಕಪಕ್ಕದಲ್ಲಿ ಎರಡು ಗುಂಡಿ ತೋಡಬೇಕು ವೀಕ್ಷಕರೇ. ಗುಂಡಿ ತೋಡ್ಬಿಟ್ಟು ಒಂದು ಗುಂಡಿಯಲ್ಲಿ ಎಕ್ಕದೆಲೆ, ಇನ್ನೊಂದು ಗುಂಡಿಯಲ್ಲಿ ಉಪ್ಪು ವೀಕ್ಷಕರೇ, ಕಲ್ಲುಪ್ಪು, ಹೌದಾ? ಎರಡು ಇಡೀ ವೀಕ್ಷಕರೇ, ಹೌದಾ? ಇಟ್ಟು ಆದ ನಂತರ ವೀಕ್ಷಕರೇ, ಎಕ್ಕದೆಲೆ ಮೇಲೆ ಅಡಿಕೆ ಇಡಿ ವೀಕ್ಷಕರೇ, ಹೌದಾ? ಅಡಿಕೆ ಇಟ್ಟ ನಂತರ ವೀಕ್ಷಕರೇ, ಈ ಕಡೆ ಕಲ್ಲುಪ್ಪಿನಲ್ಲಿ ಇದು ಇಡಿ ವೀಕ್ಷಕರೇ, ಏನಪ್ಪ ಕುಂಕುಮ, ಕೆಂಪು ಕುಂಕುಮ ಇಡೀ ವೀಕ್ಷಕರೇ, ಹೌದಾ? ಇಟ್ಟ ಆದ ನಂತರ ವೀಕ್ಷಕರೇ, ಹೆಸರು ವೀಕ್ಷಕರೇ, ಯಾರನ್ನ ವಶ ಮಾಡ್ಕೊತೀರಾ, ಸ್ತ್ರೀ ಆಗಿರೋ ಎಕ್ಸಾಂಪಲ್ ಸ್ತ್ರೀ ಆಗಿದೆ ವೀಕ್ಷಕರೇ, ಓಂ ರೇಣುಕಾವಶಂ ರೇಣುಕಾವಶಂ 21 ಬಾರಿ ಪಠಣೆ ಮಾಡಿ. ಪುರುಷ ಆಗಿದ್ದರೆ ಓಂ ಮಹೇಶ್ ವಶಂ ಮಹೇಶ್ ವಶಂ ಅಂತ 21 ಬಾರಿ ಪಠಣೆ ಮಾಡಿ, ಹೌದಾ? ಪಠಣೆ ಮಾಡಿ ಆದ ನಂತರ ವೀಕ್ಷಕರೇ, ಹಾಗೇನೇ ಇದು ಯಾವಾಗ ಎಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ ಸೋಮವಾರ ಮಾಡಿ ವೀಕ್ಷಕರೇ, ಇದು ಸೋಮವಾರ ರಾತ್ರಿ ಮಾಡಿ ವೀಕ್ಷಕರೇ, ಹೌದಾ? ರಾತ್ರಿ ಯಾವಾಗ ಅಂದರೆ ವೀಕ್ಷಕರೇ 9:30 9 ಗಂಟೆ ಮಾಡಿ ವೀಕ್ಷಕರೇ, ಹೌದಾ? ಮಾಡಿ ಆದ ನಂತರ ವೀಕ್ಷಕರೇ, ಬೆಳಗ್ಗೆ ಎದ್ದು ವೀಕ್ಷಕರೇ ನೀವು ಸ್ನಾನ ಮಾಡಿ ನೋಡಿ ವೀಕ್ಷಕರೇ, ತಕ್ಷಣ ಅವರು ನಿಮಗೆ ಫೋನಿನ ಮುಖಾಂತರ ಆಗಿರ್ಬೋದು, ಮೆಸೇಜಿನ ಮುಖಾಂತರ ಆಗಿರ್ಬೋದು, ಅಥವಾ ನೇರವಾಗಿ ಭೇಟಿ ಆಗ್ತಾರೆ ವೀಕ್ಷಕರೇ. ನೀವೆಲ್ಲಿದ್ದರೂ ಅಲ್ಲೇ, ನೀವೆಲ್ಲಿರ್ತೀರೋ ಅಲ್ಲೇ ಬಂದು ನಿಮಗೆ ನೇರವಾಗಿ ಭೇಟಿ ಆಗ್ತಾರೆ ವೀಕ್ಷಕರೇ. ಹಾಗೆ ಅವರು ಸಾಯೋ ತನಕ ನಿಮ್ಮನ್ನ ಮರಿಬಾರ್ದು ವೀಕ್ಷಕರೇ, ಹೌದಾ? ಜೀವನ ಪೂರ್ತಿ ನಿಮ್ಮ ಕೈಲಿರಬೇಕು, ನೀವು ಹೇಳಿದ ಮಾತು ಅವ್ರು ಕೇಳಬೇಕು ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ಸಣ್ಣ ತಂತ್ರ ವೀಕ್ಷಕರೇ ಮಾಡಿ ನೋಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇದು ಮೊಬೈಲ್ ನಂಬರ್ 9886519450, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ?
ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಉದ್ಯೋಗ, ಕೋರ್ಟ್ ಕೇಸ್, ಸಾಲಬಾಧೆ, ಹೌದಾ, ಅತ್ತೆ ಸೊಸೆ ಕಿರಿಕಿರಿ, ಮದುವೆ, ಮಕ್ಕಳ ಮತ್ತೆ ಕಿರಿದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ನೇರವಾಗಿ ಆಗಿರ್ಬೋದು ಅಥವಾ ಫೋನಿನ ಮುಖಾಂತರ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.